ನೀ ಅಂತರು ಗ್ವಾಡ್ಯಾಗ ಗೂಂಟ ಬಡ್ದಂಗ ಸುಮ್ ಖಡ ಚೋಟ್ ಕೂತ್ ಬಿಡ್ತಿ. ಏನ್ ವಿಚಾರ ಮಾಡ್ತಿ? ಏನದ ಮನಿದು? ಮಗಳು ಬಂದು 3 ವರ್ಷ ಆಯ್ತು ಮನ್ಯಾಗ ಕೂತು. ಒಂದ್ ಜರಾರೆ ಮಗಳು ಚಿಂತೆ ಮಾಡ್ತಿ, ಒಂದ್ ಜರಾರೆ ಖಬರ್ ಅದ ನಿನಗ?
ರೇಣು, ಸುಮ್ ಕುಂದಿರ್ತಿ, ವಿಚಾರ ಮಾಡಲ್ಲತ್ತಿ. ಕೋಡಿ ಬೀಳ್ಸಪ್ಪ, ನಿನಗೆ ಏನಾರ ಸ್ವಲ್ಪ ಬುದ್ಧಿ ಅದ. ಗಂಡಸರು ಮಾಡಾಟ ವಿಚಾರ ನೀ ಏನ್ ಮಾಡ್ತೀವೋ ಕೋಡಿ ಮಾನಿಗಡಿ. ಮಗಳದು ಆರ ಭಾರ ಹಿಡ್ದವ್ರು ಯಾರು? 3 ವರ್ಷ ಐತಿ ಮಗಳು ಬಂದು ಕೂತಾಳ. ಬರೇ ನನಗೆ ಗ್ವಾಡ್ಯಾನ ಗೂಂಟ್ ಕೂತಂಗ್ ಕೂತಿದಿ, ಗ್ವಾಡ್ಯಾನ ಗೂಂಟ್ ಕೂತಂಗ್ ಕೂತಿದಿ, ಇದೇ ಒಂದೇ ಮಾತು ನಿಂದು. ಇದ್ರ ಬಿಟ್ಟು ಮತ್ತೊಂದೇನಿಲ್ಲ ನಿನಗ.
ಮತ್ ಏನ್ ಮಾಡ್ತೀನಿ? ಒಂದರ ಏನ್ರ ವಿಚಾರ ಮಾಡ್ತಿ? ಹ್ಯಾಂಗ ಮಗಳು ಉಂಡಾಳೇನು ತಿಂದಾಳೇನು, ಏನ್ ಹವೆ ನವೆ ಏನದ ಏನ್ ಮನೆ ಅಂದ್ ಒಂದ್ ಜರ ವಿಚಾರ ಮಾಡ್ತಿ?
ಅದು ತಾಯಿಗೆ ವಿಚಾರ ಬೇಕು. ಮಗಳು ಉಂಡಳೇನು, ಊಟ ಮಾಡ್ಯಾಳೋ ಇಲ್ಲೋ, ಮನಗ್ತಾಳೋ ಇಲ್ಲೋ, ಏನ್ ವಿಚಾರ ಮಾಡ್ತಾಳೋ, ಏನ್ ಚಿಂತೆ ಮಾಡ್ತಾಳೋ, ತಾಯಿ ಏನ್ ಅಕ್ಕಿದ ಖಬರ್ ಬೇಕು ಜರ, ಅಕ್ಕಿದ ವಿಚಾರ ನೀ ಮಾಡು. ನಾ ಏನ್ ಮಾಡ್ಬೇಕು ಅಂತೇನು? ಮಗಳು 3 ವರ್ಷ ಮನ್ಯಾಗ ಕೂತಳು, ಆಕಿ ಜೀವನ ಹ್ಯಾಂಗ, ಮುಂದೆ ಜೀವನ ಹ್ಯಾಂಗ ಬದುಕಿಸ್ಬೇಕು, ಆಕಿ ಏನು ಮುಂದಿನ ಏನ್ ವಿಚಾರ ಮಾಡ್ಬೇಕನ್ನೋದು ನನಗದು.
ಅದೇ ಅತ್ತಳಕಿ ನೀನೇ ವಿಚಾರ ಮಾಡ್ತೇವ. ಅಪ್ಪ ಬರ್ತಾನ, ಊಟ ಮಾಡ್ತಾನ, ತನ್ನಷ್ಟ ತಾ ಕುಂದಿರ್ತಾನ, ಹೊರಗ್ ಹೋಗ್ಬಿಡ್ತಾನ. ನಮ್ದು ಏನು ವಿಚಾರ ಮಾಡಲ್ಲ ಮನ್ಯಾಂದು. ಹ್ಯಾಂಗದ ಏನ್ ಒಂದ್ ಜರ ಹೆಣ್ಮಕ್ಳ ಕಡೆ ಒಟ್ಟ ಲಕ್ಷಣ ಇಲ್ಲ ನಿಂದು.
ಬರೀ ಇದೆಯಲ್ಲ, ಬಂದು ಏನ್ರ ಮಗಳ ಬಗ್ಗೆ ಸ್ವಲ್ಪ ಏನೋ ಆಲೋಚನೆ ಏನೇ ಮಾತು ಮಾತಾಡಿಸ್ಬೇಕಂತ ಬಂದು ಶಿವ ಶಿವ ಹೊರಗಿನ ಕುಂದ್ರಟಿಗೆ ಬರೀ ಇದೇ ನಿನ್ನ ಬೇಗಳುಗಳು. ಮತ್ತೆ ಗಂಡಸರಿಗೆ ಹೆಂಗ ಅನಸ್ತದ? ಬಂದು ವಿಚಾರ ಮಾಡಿಸೇ ಕುಡ್ದಿಲ್ಲ ನೀನು, ಬರೇಟಿ ನಿನ್ನನ್ನೇ ಹೇಳ್ತಿ, ಮಗಳ ಜೊತೆ ಮಾತಾಡಲೇ ಎತ್ತು ಬರಲ್ಲ.
ನಾನು ಹೇಳ್ತಿದ್ದಿಲ್ಲ ನಿನಗ, ಅದ್ ಮಗಳು ಒಂಟೆ ಕೂತ್ ಅಳತಾಳಕಿ. ಅವ್ರ ಏನ್ ಅತ್ತಾರೋ ಏನಿಲ್ಲೋ, ಸಸ್ಯರ್ ಏನ್ ಜೀವನ ತಿತ್ತಾರೋ ಏನ್ ಮಾಡ್ತಾರೋ, ನನಗರಿ ನಾನು ಮುಂದರಿ ಏನು ಅನ್ನಲ್ಲ ಅವ್ರು. ಆಕಿ ಹಿಂದ್ ಏನ್ ಮನ್ಸಿಗೆ ಹತ್ತಂಗ ಮಾತಾಡ್ತಾರೋ ಏನ್ ಮಾಡ್ತಾರೋ, ಅಳ್ತಾಳ ಬರೇ. ನಮ್ಗ್ ಹೊಟ್ಟೆ ಸಂಕಟ ಆಗಲ್ಲ.
ಸಸ್ಯರ ಬಗ್ಗೆ ಅನಬೇಡ, ನಿನಗೆ ಹೇಳುದು ಹೇಳ್ತೀನಿ. ಈಗೆಲ್ಲ ನಂದು ನಿಂದೇನು ಮುಗೀತು ಕೆಲಸ, ಅವ್ರ ಕೈಯಾಗ ಭಾರ ಅದ. ಅಟತ್ತಿಗೆ ಮಗಳಿಗೆ ಒಂದು ದಾರಿ ಹಚ್ಚ ಮತ್ತು ನನ್ನ ಪ್ಲಾನ್ ಅದ. ಆ ಸಸ್ಯರಿಗೆ ಬಳ ಮಾಡ್ದಿ ನೀ ಬೀಳ್ತಿ ನೋಡು ಬಲ್ಯಾಗ. ಸಸ್ಯರಿಗೆ ಅಂತಕ್ಕದ್ದಲ್ಲ ನೀನು. ಏನು ಹೇಳೇನು ಇನ್ನ ಅವ್ರ ಸಸ್ಯರ ಮ್ಯಾಗಿನ ಮಗಳ ಮ್ಯಾಗಿನ ಸೀಟ್ ತಂದು ನನಗೆ ಹೊಡಿ ನಡೀತದ, ಅವ್ರಿಗೆ ಅಂತಕ್ಕದ್ದಲ್ಲ.
ಅವ್ವ, ವೈನಿಗೆ ತ್ರಾಸ್ ಬೇಡ, ನಿಮ್ಗೂ ತ್ರಾಸ್ ಬೇಡ. ನನ್ ಜೀವನ ನಾ ನೋಡ್ಕೋತೀನಿ, ಯಾಕೆ ವಿಚಾರ ಮಾಡತ್ತೀರ ಅಷ್ಟೊಂದ್ ನೀವು?
ಹಂಗಂದ್ರ ಹಂಗವ, ನೀ ಬರೇ ಮಾರಿ ಸಣ್ಣ ಮಾಡ್ಕೊಂಡ್ ಕುಂದ್ರದು ಅಳದ ಮಾಡ್ತಿ ತಂಗಿ ರೂಮ್ನ್ಯಾಗ ಕೂತು. ನನಗ್ ಎದಿ ಒಡ್ದಂಗ ಆತದ, ಯಾಕೆ ಹಿಂಗ ಆಲಕತ್ತಾಳ ಮಗಳು, ಇಟ್ಯಾಕ್ ಟೆನ್ಷನ್ ತಗೋಲತ್ತಾಳ, ನಮ್ಗ್ ಚಿಂತೆ ಆಗಲ್ಲ ತಂಗಿ, ಹೇಳ್ ನೋಡಾನು.
ಅವ್ವ, ಹಣೆ ಬರದಾಗ ಏನ್ ಬರ್ದೈತದ ಆಗ್ತಿತ್ತಲ್ಲವ್ವ, ಯಾಕೆ ವಿಚಾರ ಮಾಡ್
ಮತ್ತ ಅಳನ ಹ್ಯಾಂಗ ಆತದ ಹೇಳವ? ನೀ ಧೈರ್ಯದಿಂದ ಇದ್ರ ನಮ್ಗ ನಿಮ್ಮ ಅಪ್ಪಗ ನನಗ್ ಧೈರ್ಯ ಇರ್ತದ. ನೀ ಎಳ್ಕೊತ ಕೂತ್ರ ನಮಗ್ ಏನ್ ಅನಸ್ತದ ಹೇಳ್ ತಂಗಿ ನೋಡಾನು. ನೀ ಖುಷಿದಿಂದ ಇದ್ರ ನಮಗ ಖುಷಿ ಅನಸ್ತದವ.
ನೀವೆಲ್ಲಾರು ಜಗಳ ಮಾಡೋದು ನನಗೂ ಇಷ್ಟ ಇಲ್ಲವ್ವ.
ನೋಡು, ನಾವ್ ಇರಾಟಿಗಾಗಿ ಮಗಳಿಗೆ ಇಟ್ಟು ದುಃಖ ಏನಂತ ನೋಡು, ನನ್ನ ಹಣಿ ಬರ ಇದ್ದಂಗಾಲಿ ನನ್ನ ಜೀವನ ನಾನು ನೋಡ್ಕೊತೇಪ್ಪ ಅಂತ ಅದು ನೋಡ್ಕೊತ ಕುಂದ್ರಮ್ಮ.
ನಿಮ್ಮ ಮೈನಿದಾರ ಏನ್ರಿ ಕಿರಿಕಿರಿ ಮಾಡ್ತಾರೆ ಅಂತಂಗಿ ನಿನಗ? ಮತ್ ನೀ ಹೊಟ್ಯಾಗ ಯಾಕೆ ಇಟ್ಕೊಂಡ್ ಕುಂದಿರ್ತೆ ಹುಚ್ಚಿ? ಹೇಳು ನನಗ, ಹೇಳು. ಅವ್ರ ಏನ್ರ ಹತ್ತಿರಂದ್ರ ಹೇಳು, ನೋಡ್ ಅವ್ರಿಗೆ ಹ್ಯಾ ಮಾಡ್ತೀನಿ, ತುರ್ಬಾನೆ ಹಿಡಿದು ಬೆಳಗ್ತೀನಿ ಅವ್ರಿಗೆ ಇಬ್ರಿಗೆ.
ಈಗ ಅವ್ರದ್ದು ಇವ್ರದ್ದು ತಲೆಯಾಗಿಲ್ಲ ಆಕಿಗೆ. ನನ್ನ ಜೀವನ ಹಿಂಗ ಐತಲ್ಲ, ನನ್ನ ಮುಂದಿನ ಹೆಂಗ ನನ್ನ ಜೀವನ ಅದು ವಿಚಾರ ಮಾಡ್ತಾಳ. ವೈನಿಯರು ಬೈದಾರ, ಅವು ಬೈದಾಳ, ಅಪ್ಪ ಬೈದಾಳ ಅಂತ ವಿಚಾರ ಮಾಡಲ್ಲ. ಅವಳು ಪರಿಪೂರ್ಣ ಜೀವನ ನೋಡ್ಕೋಬೇಕಲ್ಲ. ನಾ ಇಲ್ಲಿ ಬಂದು ಕೂತು ಎಲ್ಲರಿಗೂ ವಾಜ್ಯ ಅದನ್ನ ಅದು ವಿಚಾರ ಮಾಡ್ತಾಳ ಆಕಿ. ತಿಳಿತೇನೆ ನಿನಗೆ?
ಏವ್ವಾ, ಈಕಿನೊಂದ್ ಹೆಚ್ಚಿಂದ ಬರೀ ಮೊಬೈಲ್ ನೋಡ್ಕೊತ ಕೂತ್ ಬಿಡ್ತಾಳ. ಅಕ್ಕ, ಅಲ್ಲಿ ಅವ್ರು ಏನ್ ಮಾತಾಡತ್ತಾರ ನೋಡಿ, ಏನ ಛಾಡ ಚುಚ್ಚಲತ್ತಾಳ ಆಕಿ ಇದ್ದಕ್ಕಿ. ಏನ್ ಹೇಳತ್ತಾಳ ಯಾರಿಗ್ ಗೊತ್ತ? ಮೂರ್ ಮಂದಿ ಕೂತು ಮಾತಾಡ್ಕೊಳತ್ತಾರ, ಅಳೋದ್ ಏನೇನ ಬಾಳ ರಂಪಾಟ ಮಾಡ್ಲಕತ್ತಾರ ಅವ್ರು.
ಚಾಲು ಮಾಡಿದ್ಲ ಆಕಿ ಬಿಡು ಪುರ್ಸತ್ತಿಲ್ಲ ಈಕಿನ್ ಮಾಡ್ಸಕ್ಕೆ ನಡಿ ಆಕಿ ಮಾವ.
ಹಾ, ಚಾಲೂ ಮಾಡ್ತಾಳ ಆಕಿ ಮತ್ತ. ಬಾ ಕೇಳೋನ್ ಬಾ.
ಯವ್ವ, ನೀ ಏನು ವಿಚಾರ ಮಾಡ್ಲಕ್ ಹೋಗ್ಬೇಡ. ನಾವ್ ಇದ್ದಿದ್ದೇವು, ತಂದೆ ತಾಯಿ ಇರೋತನ ವಿಚಾರ ಮಾಡಬೇಡ. ಅದಕ್ಕೆ ನಾವ್ ಇದ್ದಿದ್ದೆವು. ನಿನಗೇನ್ ಆಸ್ತಿ ಹಂಚ್ಬೇಕು, ನಿನಗೇನ್ ಮಾಡ್ಬೇಕು ಅದೆಲ್ಲ ನಾನು ನೋಡ್ಕೋತೀನವ್ವ. ನೀ ಹೊಟ್ಟೆ ತಪ್ಪು ತಿಳ್ಕೊಬೇಡ. ಏನು ನೀ ಕಣ್ಣೀರ್ ಹಾಕದೆ ಅಂದ್ರೆ ಏನಾಗ್ತೇವ? ಮನಿ ಮಗಳು ಮನ್ಯಾಗ ಕಣ್ಣೀರ್ ಹಾಕ್ಬಾರ್ದು.
ಮಾರ ಏನ್ ನಡೆದ್ರಿ ನಿಮ್ಮದು? ಏನ್ ಮಾಡತ್ರಿ? ಆಸ್ತಿ ಹೊಲ ಮನಿ ಏನೇನ ಅಲ್ಲತ್ತಿರ್ಲ, ಏನಾಗ್ಯದ ಈಗ ಅಂತದ್ ನಿಮಗ?
ಏನು ಇಲ್ಲವ,
ಏನ್ ಹೇಳತ್ತಾಳ್ರಿ ಮೌಸಿ ನಿಮಗ?
ಆಕಿ ತನ್ನ ಜೀವನ ತಾಕಿರ ಬಗ್ಗೆ ಮಾತಾಡ್ತೇವೆ, ನಿಮ್ ಬಗ್ಗೆ ಯಾಕೆ ಮಾತಾಡಮ್ಮ ನಾವು?
ಅಲ್ಲ, ನಿಮ್ ಮಗ ಅಲ್ಲಿ ಊರ್ನಾಗಿದ್ದು ದುಡಿತಾನ, ಟೈರಾನ್ ಹಾಕನ, ತಂದ್ ಕಳಸ್ತಾನ. ನೀವೆಲ್ಲಾ ಕುತ್ಕೊಂಡ್ ನಿಮ್ ಮಗಳ ತುಂಬು ವಿಚಾರ ಮಾತಾಡತ್ತಿರಲ್ಲ ಹೆಂಗ? ನಾವ್ ನಮ್ಮ ಮಕ್ಕಳನ್ನ ಭಿಕ್ಷೆ ಬಿಡ್ಬೇಕೇನ ಹೋಗಿ?
ಇಲ್ಲವ, ಹಂಗೇನಿಲ್ಲ.
ಹಂಗೆಲ್ಲ ಯಾಕೆ ತಿಳ್ಕೊಂಡ್ ವಿಚಾರ ಮಾಡ್ಕೋತೀರಿವ ನೀವು?
ಆಕಿ ಒಂದು ಜೀವನದಾಗ ಒಂದು ನಾರಾಜಾಗಿ ಇವತ್ತು ಬಂದು 3 ವರ್ಷ ಆಯ್ತು ಮನ್ಯಾಗ ಅದಾಳ. ಎಲ್ಲರಿಗೂ ವಜ್ಜೆ ಆಗಿನಪ್ಪ ಅಂತಂದು ಕಣ್ಣೀರ್ ಹಾಕ್ಲಕತ್ತಾಳ.
ನಾವೇನು ಅಂದಿಲ್ರಿ ಅವ್ರಿಗೆ, ಅತಾಸುರದ ಕುಂದ್ರ ಅನ್ನಂಗಿಲ್ರಿ ನಾವು.
ಹಾ ಹಾ
ನೀವು ಬೈದಾರ ಅಂತ ಹೇಳಿಲ್ಲ, ಆಕಿ ತನ್ನ ಜೀವನದ ಬಗ್ಗೆ ತಾ ವ್ಯಕ್ತಪಡಿಸ್ಲಿಕತ್ತಾಳ.
ಹಾ
ಎಲ್ಲರಿಗೂ ವಜ್ಜೆ ಆತೀನಪ್ಪ, ಬೇಡ, ನನ್ನ ಜೀವನ ನಾನು ನೋಡ್ಕೋತೀನಿ ಅಂತಂದಳು.
ವಾಜ್ ಆಗ್ತಿದ್ರ ಒಳ ಬಂದ್ ಹೇಳ್ಬೇಕ್ರಿ. ಹಿಂಗ್ ರೋಡ್ ಮ್ಯಾಗ ಕೂತ್ ಹೇಳಿದ್ರ ಅದನ್ನ ನಾವೇನ್ ತಿಳ್ಕೊಬೇಕ್? ಮಂದಿ ಏನತ್ತಾರ ನಮ್ ಬಗ್ಗೆ?
ಈಗ ಹಾದಿಗ್ ಹೋಗೋರೆಲ್ಲಾ ನೋಡ್ಕೊತ ಹೋಗ್ಬೇಕಲ್ರಿ.
ಹಾ ಹಾ ಅಲ್ರಿ ಪೂರ್ವ ನಿಮ್ಗಾರ ತಿಳಿತದಿಲ್ಲ ಒಂದಿಟ್ಟು?
ಯವ್ವ ಏನ ಮಾಡ್ಯಾರ ಹೊರಗ್ ಕೂತ್ ಅಳ್ಳಕತ್ತಾರ ನೋಡಿ ಯವ್ವ, ಮೂರ್ ಮಂದಿ ಅನ್ಬೇಕು.
ಹಾ
ನೀವ್ ಹ್ಯಾಂಗ ಹೆಂಗ್ ತಿಳ್ಕೊತೀರಿ ಯವ್ವ? ಹಿಂಗ್ಯಾಕ್ ತಿಳ್ಕೊತೀರಿ? ತಪ್ಪಿದೇನ್ ಮನಿ ಅಲ್ಲ, ಮನಿ ಮುಂದೆ ಕೂತ್ ಮಾತಾಡ್ಲಕತ್ತೀವಲ್ಲ.
ಏಯ್, ನಿನಗ ಗೊತ್ತಾಗಲ್ಲ ಎಲ್ಲವ, ಹಂಗೇನಿಲ್ಲ ಯವ್ವ.
ನೋಡ್ರಿ ಹ್ಯಾಂಗ್ ಬರ್ತಾರ ಜಗಳಕ್ಕ.
ನಿಮ್ ಕೈ ಮುಗಿತೀನಿ, ನೀವು ಆವಾಜ್ ಮಾಡ್ಬೇಡ್ರಿ. ಆಕೇನ್ ಹಂಗ ಅಂದಿಲ್ಲ ಏನವ. ನೀನೇ ಒಟ್ಟ ಆಕಿ ಹ್ಯಾಂಗ ನಿಮ್ ತಂಗಿ ಸರಾಗಿ ಹ್ಯಾಂಗ ಹೊಟ್ಟೆ ಹಾಕೋತೀರಿ, ಏನೂ ಅಂದಿಲ್ಲವ. ನೀವ್ ನೋಡ್ರಿ ಮನೆ ನೋಡ್ರಿ, ಯೋ ಯೋ ನೋಡ್ರಿ ನೋಡ್ರಿ ಮನೆ ನೋಡ್ರಿ ನೋಡಿ.
ಹಿಂಗ್ ಅಳದು ಕರೆದಿದ್ರ ಮನ್ಯಾಗ ಬರಕ್ ಹೋಗ್ಬ್ಯಾಡ್ರಿ. ಚಂದಾಗ ನಿಂತ ಮಾತಾಡೋದಾದ್ರ ಬರ್ರಿ ನೀವು ಒಳಗ. ಬರೇ ಅಳ್ದು ಕರೀದುದೇ ಆಯ್ತು, ಬರೇ ಸಂಚಾರ 3 ವರ್ಷದ ಹೊತ್ತಾಯ್ತು, ಬರೇ ಇದೇ ಕೇಳ್ತಾ ನಮಗೂ ಬ್ಯಾಸರ ಆಗ್ಯದ.
ಈಗ ನಿಮಗ್ ಬಿಟ್ಟು ಯಾರು ಅದಾರವ?
ನಮಗೂ ಏನ್ ಜೀವನ ಗೀವನ ಇರುದಿಲ್ಲ.
ಈಗ ನಿಮಗ್ ಬಿಟ್ಟು ನಾವ್ ಎಲ್ಲಿರ್ತೇವ ದೂರ ಇರ್ಲಕ್ಕ?
ಹಾ ಮತ್ತ
ನಿಮ್ಮ ಹತ್ರನೇ ಇರ್ಬೇಕಲ್ಲ, ನೀವೇ ನಮಗ್ ನೋಡೋರು.
ಅಲ್ರಿ, ಈಗ ಮಾಡ್ಕೊಟ್ಟೇವ್ ಮುಗ್ದದೆಲ್ಲಾ ಆಗ್ಯದ, ಮತ್ತೇನ್ರಿ ನಾ ಹೊಳ್ಳಿ ಮಾಡಿ ಅದೇ ಮಾಡ್ಕೊತ ಹೋಗುದು?
ಏನಿಲ್ಲ, ಆಕೆ ಏನಲ್ಲ ತಳ ತನ್ನದೇ ಆದ ಜೀವನ ವ್ಯಕ್ತಪಡಿಸ್ಲಕತ್ತಾಳ. 3 ವರ್ಷ ತಪ್ಪ ನಿಮಗೆ ವಜ್ಜಾಗಿನಿ ಮನ್ಯಾಗ, ನನ್ನ ಜೀವನ ನೋಡ್ ನಾ ಹೋತೀನಿ ಅಂತಂದಳು. ಬ್ಯಾಡವ ತಕ್ಕಿ ಸಮಾಧಾನ ಹೇಳಕತ್ತೀನಿ ಇಷ್ಟೇ, ಮತ್ತೊಂದು ಏನಿಲ್ಲವ.
ಆಯ್ತಾಯ್ತು, ಅವ್ರು ಹೋತಿದ್ರ ಹೋಗಲಕ್ ಬಿಡ್ರಿ.
ಹ್ಮ್ ಹ್ಮ್
ಅವ್ರ ಆರಾಮ್ ಇರ್ತಿರಂದ್ರ ಹೋಗಲಕ್ರಿ. ಮತ್ ನೀವ್ ಮನ್ಯಾಗ ಇಟ್ಕೊಂಡ್ ಕೂತ್ ಮತ್ ಅಳೋದು
ಆಕಿ ಎಲ್ಲಿಗೆ ಹೋಗ್ಬೇಕು?
ಅಲ್ಲ, ಇಲ್ಲಲ್ಲ.
ಕರೆದಿದೆ ಅಲ್ರಿ.
ಎಲ್ಲಿಗ್ ಹೋಗ್ಬೇಕ್ರಿ?
ಆಕಿ ದಾರಿ ಎಲ್ಲದ ಹೋಗ್ಲಕ್ಕ? ಎಲ್ಲಿ ಹೋಗ್ಬೇಕು?
ಮಾಡ್ರಿ ದಾರಿ.
ಗಂಡರ ಅದಾನ ಹೋಗ್ಬೇಕ, ಗಂಡನು ತೀರ್ಕೊಂಡನ ಎಲ್ಲಿ ಹೋಗ್ಬೇಕಾಕಿ? ನೀವ್ ಹೋಗತ್ತೀರಿ ಅವ ಹ್ಯಾಂಗ ತಂಗಿ
ಅಲ್ಲ,
ಹ್ಯಾಂಗ ಹೋಗ್ಬೇಕು
ಇದು?
ಮಕ್ಳನ್ನು ಮಾಡ್ಕೊಂಡ್ ತಿನ್ಬೇಕ್ರಿ. ಜಗತ್ನಾಗ ಏನ್ ಎಲ್ಲಾರು ಹಂಗೆ ಇರ್ತಾರೇನ್ರಿ? ಹಂಗಂದ್ರ ಹೆಂಗ ಮಾಡ್ಕೋಬೇಕ್ರಿ.
ಹೆಣ್ಮಕ್ಳಿಗೆ ಧೈರ್ಯ ಆತದ, ಒಬ್ರೇ ಹೋಗಿ ದುಡ್ಕೊಂಡ್ ತಿನ್ಲಿಕ್ ಧೈರ್ಯ ಆತದ.
ಯಾಕ್ ಮನಿ ಇಲ್ರಿ ಏನ ಅವ್ರದೇನ?
ಯವ್ವ? ನೀ ಏನು ಚಕ್ ತಲೆ ಹಾಕೋಬೇಡ, ಏನು ತಲೆ ಕೆಡ್ಸೋಬೇಡ.
ಅವ್ರದೇನ್ ತಲಿ ಕೆಡ್ಸ್ಕೊಬೇಡ, ಹಂಗೆ ಮಾತಾಡ್ತಾರ ಅವ್ರು.
ಏನು ನಾವೆಲ್ಲ ಇದ್ದಿದ್ದೆವು, ಏನು ಎಲ್ಲರಿಲ್ಲ, ಏನೋ ಮಾತಾಡ್ಕತ್ತಾರತ್ತ ಅವ್ರಿಗೆ ವಿಚಾರ ಆಗ್ಯದ ಇಷ್ಟೇ.
ಏ ಹುಡುಗಿ ಹೆಸರ್ತಾವ್ರಿ ಇವಾಗ ನೋಡ್ತೀವಿ ಹಂಗ. ಆಕೆ ಅಳತಾಳ ಗುಳುಗುಳಿ, ಇವ್ರ ಸಮಾಧಾನ ಮಾಡ್ತಾರ. ಬರೀ ಇದನ್ನ ಇದು 3 ವರ್ಷದ ಹೊತ್ತಾಯ್ತದ, ಇದು ಮುಗ್ಯಾಕೈತಾರ
ಹೇಳು ಹೇಳು ಹೇಳು, ನೀ ಹೇಳು ಹೇಳು, ನೀ
ಇದೇ ನಡದ ಮುಗಿಯಲ್ಲ
ಇಲ್ಲ ನೋಡ್ರಿ.
ಹೇಳು ಹೇಳು ಹೇಳು
ನಮಗ ಸಾಕ್
ಮುಗಿಯಲ್ಲ.
ಹೇಳು.
ಸಾಕಾಗ್ಯದ.
ಮನೆ ನಡಿ, ಏನ್ ವಿಚಾರ ಮಾಡಬೇಡ.
ಏನ್ ಮನ್ಯಾಗ ಬಂದಿನೇನ್ ಹಸ್ತಾರ
ಬಾಯ್.
ಎದಕ್ಕಪ್ಪ ಎದಕ್ ಕರಿತಿ? ಸಸ್ತಾರ ಬರ್ನ ಬರೇ ಸಸ್ತಾರ ತರ್ಪೆ ಕಟ್ಟಿನಿ ಮಾತಾಡ್ತಿ ನೀನು. ಮಗಳದೊಂದ್ ಜರ ವಿಚಾರ ಮಾಡ್ತಿ. ಅವ್ರಿಗೆ ನೀವೇ ನೀವೇ ಅಂದ್ರೆ ತೀರಾ ತಲಿ ಮೇಲೆ ಕೂತು ಇದು ಮಾಡ್ತಾರ ಅವ್ರು.
ಹಂಗಲ್ಲ, ನಾ ಹೇಳಿದ್ದೇನು ವಿಚಾರ ಗೊತ್ತೇನು? ಅವ್ರಿಗೆ ಏರ್ಸಲ್ಲ, ಇವ್ರಿಗೆ ಇಳ್ಸಲ್ಲ. ಅವರು ಮನಿ ಸ್ವಸ್ಥರಲ್ಲ, ಈ ಮನಿದು ಪೂರಾ ನೋಡ್ಕೊಂಡು ಹೋಗೋರೇ ಜವಾಬ್ದಾರಿ ಅವರು. ಸಾವಿರ ವರ್ಷ ಬೆಳೆಸಿ ಮನಿ ಬೆಳಗೋರೇ ಅವರು. ಅವ್ರಿಗೆ ನಾ ಏನೋ ಅಲ್ಲಾಕ ಬರಲ್ಲ. ಮಗಳಿಗೆ ಏನ್ ಹೇಳ್ದ, ನೀ ಅವ್ರ ತಲೆ ಹಾಕೋಬೇಡವ ಅಂತ ನಾ ಈಕಿಗೆ ಹೇಳಿನಿ ಇಷ್ಟೇ. ಅದೊಂದು ನಮ್ಮದೊಂದು ಧರ್ಮ ಐತಿ. ಏನದ ಗೊತ್ತೇನು, ಮನ್ಯಾಗ ನನ್ನದು ನಿನ್ನ ಆಡಳಿತ ಬಂದಾಗ ನಾವು ಏನೋ ಮಾಡಿದೆವು. ಇವತ್ತ ನಮ್ಮ ಮಗನಿಗೆ ಮದುವೆ ಮಾಡಿ ಸ್ವಸ್ಥರು ಬಂದರತ್ತ ಅಂತಂದಾಗ ನಮ್ಮ ಆಡಳಿತ ನಾವು ತೋರಿಸ್ಬಾರ್ದು. ಈಗ ಅವ್ರಿಗೆ ಅವಕಾಶ ಕೊಡ್ಬೇಕು ನಾವು. ಅವ್ರಿಗೆ ಅವಕಾಶ ಕೊಟ್ಟಾಗ ನಮಗೆ ಸ್ಥಾನ ಸಿಗ್ತದ. ಅದು ಮಾತ್ರ ವಿಚಾರ ಮಾಡಿ. ಅವ ನೀ ಏನ್ ತಲೆ ತಿಳ್ಕೊಬೇಡ, ನೀವು ನಡ್ರಿ, ಈಗ ಮಗ ಬರ್ತಾನೆ. ಈಗ ನಡ್ರಿ ಮನೆ ನಡ್ರಿ, ನಡ್ರಿ ನಡ್ರಿ.
ನಡಿ ಮನೆ ನಡಿಯೋ ನಡಿ. ಊಟದ್ ಮಾಡಿದಿಲ್ ನೀ, ನೀ ಯಾರು ಉಪವಾಸ ಕುಂದ್ರಾಕ್ಯಾವ ಹೆಣ್ಮಗಳು ಒಂದ್ ಏನ್ರ ಅಂದ್ರ ಅದೇ ಹಿಡ್ಕೊಂಡು.
ಸಿಗವ ಅಲ್ಲಿ ಹೊರಗ್ ಕೂತ್ ಏನೇನ್ ಚಾಡ ಚುತ್ತಿದ್ಲ ಯಾರಿಗ್ ಗೊತ್ತ. ಅತ್ತಿ ಮುಂದ ಒಂದಿಟ್ರ ಬುದ್ಧಿ ಐತಿಕಿನ ಬಲ್ಲೆ. ನೀ ಏನ್ ಕೇಳ್ಸ್ಕೊಂಬಂದಿ ಹೋಗಲ್ಲಿ?
ಯವ್ವ, ಏನ್ ಕೇಳಿಸುವಲ್ಲಿ ಅಟ್ಟೆ ಬಗ್ಗಿ ನೋಡಿನಿ ನಾ. ನೋಡಿದ್ರ ಇನ್ನ ಏನೋ ಮಾತಾಡ್ತಿದಿಲ್ಲ ಅವ್ರು, ಸರಿಯಾಗಿ ಕೇಳ್ಸಿಲ್ಲ ನನಗ. ಆಕಿ ಏನೇನ್ ಚಾಡ ಚುಚ್ಚಾಳ ಎಲ್ಲ ಗೊತ್ತಾತದ. ಆಕಿ ಕರೆದು ಕೇಳುಮು ಇಲ್ಲ ಏನ್ ಹೇಳಿ ಯಾರಿಗ್ ಗೊತ್ತ ಅಂತದ. ನಾವೇನ್ ಮಾಡಿದೇವ್, ಆಕಿ ಬಾಗಲಾ ಕೂತು ಅಳೋದು ಕರೆಯೋದು ಮಾಡ್ಲತ್ತಾರ.
ಯಾರಿಗ್ ಗುರ್ತೀವ ನನಗೂ ತಿಳಿಲಾರ. ಎಲ್ಲ ನಾ ಮನಿ ಇದು ಮಾಡಕ್ಕಲ್ಲ ಹತ್ತು ಕರದು. ಅಲ್ಲ, ನಾವೇನ ಬಾಳ್ ಬದುಕೋರೋದ್ರ ಹಿಂಗ್ ಮಾಡಿದ್ರ ಹೆಂಗ್ ಮಾಡೋದ್ ನಾವು?
ಅದೇ ಅದೇ
ಅಲ್ಲ, ಅತ್ತಿಗ್ರ ಸ್ವಲ್ಪ ಬುದ್ಧಿ ಐತೇನೋ ಒಂದ್ ಚೂರ್ರಿ. ಅಲ್ಲ, ಇಟ್ ಮಕ್ಳು ದುಡಿತಾರ, ಒಂದ್ ಇಟ್ ಏನ್ ತಿಳಿದಿಲ್ಲ ಅಕ್ಕಿಗೆ.
ಇಲ್ಲ ಇಲ್ಲ ಇಲ್ಲ
ಬರೀ ಅಕ್ಕಿಂದೆ ಮಾತ್ ಕೇಳ್ತಾರ ಸಂಚನ ಬೆಳ್ತಾನ. ನಾವ್ರ ಹೆಂಗ್ ಮಾಡೋದ್ ಹೇಳಿ ನೋಡುನು.
ಇಲ್ಲ, ಕರೆದು ಕೇಳ್ತೀನಿ, ಸುಮ್ ಕುಂದ್ರಕಿ ಕರೀತೀನಿ.
ತಡಿ, ಈಕಿನ ಕರಿಕಿನ ಆಕಿನ ಬರೋಬ್ಬರ್ ಮಾಡೋಣ ಆಕಿನ. ಸಾಕಾಗ್ಯದ ನಮಗೂ ಇದೇ ಹಿಂಗೆ ಹಸಿಸ್ಕೋದ್ರ ವರ್ಷ ಪೂರ್ತಿ ಇಲ್ಲೇ ಕೂತ್ ಬಿಡ್ತಾಳ ಆಕಿ. ನಿನಗರ ಒಂಚೂರು ಬುದ್ಧಿ ಐತಿಲ್ಲ?
ಅದೇ ಕೇಳು ನಿಂದ್ರವ
ನಾವ್ ಚಂದಾಗಿ ಇರೋದ್ ಬೇಕಾ ಬೇಡ? ಮತ್ತ ಕರಿಯಕಿನ ಕರದ್ ಹೆಂಗಾರ ಮಾಡಿ ಹಕ್ಲಾಸ ವಿಚಾರ ಮಾಡೋಣ ಒಂಚೂರು.
ಇರು. ಹ್ಮ್ ಹ್ಮ್ ಅಟ್ಟೆ ಮಾಡೋಣ.
ಆಕಿನ ಬರಬ್ಬರ್ ಮಾಡೋಣ. ಆಕಿ ನಿಂದ್ರಬಾರ್ದು ನೋಡಿ ಇಲ್ಲಿ. ಹೆಂಗಾರ ಮಾಡಿ ಓಡ್ ಹೋಗ್ಬೇಕು ನೋಡಕಿ.
ಅದೇ ಅಟ್ಟೆ ಮಾಡೋಣ.
ಕರಿ ಬರಬ್ಬರ್ ಮಾಡೋಣ.
ಹ್ಮ್ ಹ್ಮ್ ಮೌಸಿ ಬರ್ರಿ ಜರ ಇಲ್ಲಿ ಬರ್ರಿ, ಒಳಗ್ ಬರ್ರಿ ಜರ ಮಾತಾಡೋದು.
ಇಲ್ಲಿ ಬರ್ರಿ. ಏನ್ ಹೇಳಾಕತ್ತಿದ್ರಿ ಅಲ್ಲಿ ನಿಮ್ಮ ಅವನ ಮುಂದ, ನಿಮ್ಮ ಅಪ್ಪನ ಮುಂದ?
ನಾ ಏನು ಹೇಳಿಲ್ರಿ.
ಮತ್ ಏನ್ ಮಾಡಿದೇವ ನಿಮಗ್ ಅಳ್ಕೋತ ಯಾಕೆ ಏನ್ ಹೇಳತ್ತಿದ್ರಿ?
ಏನು ಹೇಳಿಲ್ಲ ನಿಮ್ ಬಗ್ಗೆ, ಏನು ಹೇಳಿಲ್ರಿ ನಾನು.
ಕೇಳು ಸೀದಾ.
ಮತ್ ಆಟ ಪರಿ ಆಡೋದು ಕರೀದು ನಡ್ಸಿದ್ರಿ.
ನಾ ನಿಮ್ ಬಗ್ಗೆ ಏನು ಮಾತಾಡೇ ಇಲ್ರಿ.
ಇಲ್ಲ, ಇಟ್ ತ್ರಾಸ್ ಕೊಟ್ಟಾರ ಅನ್ನೋರಂಗ ಮಾತಾಡ್ಲತ್ತಿದ್ರಿ. ಏನ್ ಹೇಳತ್ರಿ? ಏನ್ ತ್ರಾಸ್ ಕೊಟ್ಟಿವಿ ನಿಮಗ?
ಅಲ್ಲ, ನಿಮ್ ಅಂತಂದ್ರ ವಿಚಾರ ಮಾಡ್ತೀರಿ, ಎಡ್ ದುಡಿತಾರ ಮಾಡ್ತಾರ, ಮನಾರ ನಿಮ್ಗೆಲ್ಲ ರಗಡ್ ಕೊಟ್ಟದ ಮಾಡ ತಗೊಂಡದ ಮಾಡ್ತದ, ಮತ್ತೇನದ ಏನ್ ಹೇಳಿ ನೋಡೋಣ. ಇನ್ನ ಏನ್ ಬ್ಯಾಲೆನ್ಸ್ ಅದ ಹೇಳಿ ನೋಡೋಣ.
ನಾ ನಿಮ್ ಬಗ್ಗೆ ಏನು ಮಾತಾಡಿಲ್ಲ. ನಾ ನಿಮ್ ಬಗ್ಗೆ ಏನು ಮಾತಾಡಿಲ್ರಿ, ಸುಮ್ಮನೆ.
ಈಗ ಅನ್ಬೇಕಲ್ಲ ಎಲ್ಲಾರು ಅತ್ತಗದಾರ ಕಾಟ ಕೊಟ್ಟಿರ್ಬೇಕು.
ಹಾ, ಈಗ ನಾವ್ ದಾಸ್ ಕೊಡ್ತೀವಿ, ನಿನಗ್ ಹಿಂಗ್ ಇಟ್ಟೇವಿ ಅತ್ ನಮ್ ಮಂದೆಲ್ಲಾ ಆಡ್ಕೋಬೇಕ್ ನೋಡ್ ನಮ್ ಬಗ್ಗೆ.
ಹಾ
ಅದಕ್ ಹಂಗ ನಾಟಕ ಮಾಡ್ತೀರೇನ್ ರೋಡ್ನಾಗ ಕೂತು?
ನಿಮ್ ಬಗ್ಗೆ ನಾನು ಏನು ಮಾತಾಡಿಲ್ರಿ. ನಾನು ನನ್ನ ಹಣೆ ಬರ ಸರಿ ಇಲ್ಲ ಅಂತ ನಾನು ಕಣ್ಣೀರ್ ಹಾಕ್ತಾಕತ್ತೀನಿ ಅಷ್ಟೇ.
ಯವ್ವಾ, ಮನ್ಯಾಗ ಅದ್ ಕರೆಯದ್ ಎಬ್ಬಸ್ಬೇಡ ಯವ್ವಾ.
ಯವ್ವ, ನಿಂದ ಎಲ್ಲಾರ ಹಣೆ ಸರಿನೇ ಇರಲ್ಲ.
ಬಂದಿದಿ ಅದೇ ಒಂದ್ ದೊಡ್ಡ ಇದು
ನಮಗೂ ರಗಡ್ ತ್ರಾಸ ಇರ್ತಾವ. ನಾವೇ ನಿಮ್ಮಂಗ ಎಲ್ಲಾರ ಮುಂದ್ ಹೇಳ್ಕೊತ ಅಡ್ಡಾಡ್ತೀವೇನ? ಆ
ನಾ ಏನು ಹೇಳಿಲ್ರಿ. ನಾ ನನ್ ಬಗ್ಗೆ ಅಷ್ಟೇ ಮಾತಾಡಿ. ನಾ ನಿಮ್ಗೆ ಯಾರಿಗೂ ಏನು ಒಂದ್ ತೊಂದ್ರೆ ಕೊಡಾಕ್ ಇಷ್ಟ ಇಲ್ಲ ನಂಗ.
ತೊಂದ್ರೆ ಕೊಡಕ್ ಇಷ್ಟ ಇಲ್ಲ ಅಂದ್ರೆ ನಿನ್ ಮನ್ಯಾಗ ಇರ್ಬೇಕಾಗಿತ್ತು, ಬರಬಾರ್ದಾಗಿತ್ತು ಇಲ್ಲಿ ಅಂತಕಿ.
ಇರ್ಬೇಕಿತ್ತು ಅಲ್ಲೇ ಗಂಡ ಮನೆಗೆ ಇರ್ಬೇಕಿತ್ತು.
ಹಾ,
ಯಾಕ್ ಬರ್ಬೇಕು ಅವ್ರ ಮನೆಗೆ ಗೊತ್ತಿದ್ದು?
ತ್ರಾಸ್ ಕೊಡಾಕ್ ಬಂದು ತ್ರಾಸ್ ಕೊಟ್ಟು ಮತ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದ್ರೆ ಯಾರ ನಂಬ್ತಾರ?
ನನ್ ಗಂಡ ಇದ್ರ ನಾ ಯಾಕೆ ಇಲ್ಲಿ ಬರ್ತಿದ್ದೆ ರೀ? ನನ್ ಗಂಡ ಇಲ್ಲ ಅಂತೇಳಿ ನಾ ಇಲ್ಲಿ ಬಂದಿಲ್ಲ. ನಾನೇನ್ ನಿಮ್ಗೇನ್ ಕಿರಿಕಿರಿ ಮಾಡಾತೀನಿ? ಯಾಕೆ ಹಿಂಗ್ ಮಾಡಾಕತ್ತೀರಿ ನೀವು ನನಗ?
ಅಲ್ಲ, ನಾವ್ಯಾಕ ಕಿರಿಕಿರಿ ಮಾಡೋಣ? ನೀ ಬಂದ್ ಮಾಡಕ್ ಕಿರಿಕಿರಿ ನೀನು, ನಾವ್ಯಾಕ ನಮಗೆ ತಲೆಗಿಲಿ ಕಟ್ಟದೇನ?
ನಿನ್ ಹಣೆ ಬರ ನಿಂದ್ ಕತಿಯವ.
ಹಾ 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 ಹಾ.
ನಾವೇನ್ ಮಾಡೋಣ ಅದಕ್ಕ? ನಾವೇನ್ರೆ ಮಾಡಿದೇವ? ದೇವ್ರ ಮಾಡಿನದು. ನೀ ಹೆಂಗೆ ಎಲ್ಲ ಅವ್ರು ಚಲೋ ಇರ್ಲೇವ ಅವ್ರದವ್ರು ಅಂತ ಹೇಳಂದು ನಿಂದ್ ನೀ ತಿಳ್ಕೊಂಡಿರ್ಬೇಕು.
ಅಲ್ಲ, ನಿಂದರ ಹಂಗಾಗ್ಯದ. ನಾನು ಅಂತಂಬರ ಚಲೋ ಇರತ್ ನೀ ಅನ್ಕೋಬೇಕು, ಬರ್ಬೇಕ ನಮನ.
ನನ್ ಗಂಡ ಇದ್ದಿದ್ರ ನನಗೆ ಇಂಥ ಪರಿಸ್ಥಿತಿ ಬರ್ತಿತ್ತೇನ್ರಿ? ಇಲ್ಲಲ್ಲ, ಅದು ಇಲ್ಲ ಬರಾಕತ್ತಿದ್ದಂತೆಲ್ಲ ಇಷ್ಟೆಲ್ಲ ಮಾತಾಡತ್ತೀರಿ.
ಅಲ್ಲ, ಪರಿಸ್ಥಿತಿ ಎಲ್ಲರಿಗೂ ಬರ್ತದ್ರಿ.
ಅವನ ಇದ್ದಿದ್ರ ಯಾಕ ನಾ ಇಲ್ಲಿ ಬರ್ತಿದ್ದೆ ತವ್ರ ಮನೆಗೆ?
ನಾನ್ ನಿಮಗ್ ಬರಾಕ್
ನಿಮ್ ಕಲೆ ಯಾಕ ನಾ ಅನಿಸ್ಕೋತಿದ್ದೆ? ನಾ ನಿಮ್ಗೆ ಅಂತದ್ ಏನ್ ಮಾಡಿದ್ದೆ?
ಮತ್ತ ಅದೇ ಹೇಳ್ತಾಳಕಿ, ನಾನೇನ್ ಬರಾಕ್ ಬೇಡ ಅಂದಿಲ್ಲ, ಇರಾಕ್ ಬೇಡ ಅಂದಿಲ್ಲ, ಉಣ್ಣಾಕ್ ಬೇಡ ಅಂದಿಲ್ಲ. ಊರಿದು ಉಣೋದು ಒಂದೆರಡ್ ದಿವ್ಸ ಇದ್ ಹೋಗುದು, ಬಂದ್ ಚಾಡ ಚುಚ್ಚುದು, ನಮ್ಮ ಜಗಳ ಹಚ್ಚುದು, ನಮ್ ಗಂಡಗಳ ಜೊತೆ ಅಲ್ಲದು. ಬಂದ ಅತ್ತಿ ನಮಗ ಬೈಬೇಕ್ ನೋಡು.
ನಿಮ್ಗೆ ಏನ್ ಚಾಡ ಚುಚ್ಚಿಲ್ಲ, ಏನು ಇಲ್ಲ. ನನ್ ಪರಿಸ್ಥಿತಿ ಹಿಂಗ ಆಗೈತೆ, ನಾ ಕಣ್ಣೀರ್ ಹಾಕಾಕತ್ತೀನಿ ಅಷ್ಟೇ. ನನ್ ಗಂಡ ಇದ್ರ ಕರೆ ನಿಜವಾಗ್ಲೂ ಇಲ್ಲಿ ಕಾಲೇ ಇಡ್ತಿದ್ದಿಲ್ಲ ನಾನು. ಅವ್ರ ನನ್ ಚೆನ್ನಾಗ್ ನೋಡ್ಕೋತಿದ್ರು. ನಿಮ್ ಕೈಲಿ ಇಷ್ಟೆಲ್ಲಾ ಅನಗ್ಸ್ಕೊಂಡು ಬಯಸ್ಕೊಂಡು ಇಲ್ಲಿ ಅಳ್ಕೋತ ಕೂಡುದ್ ನನಗ್ ಬೇಕಾಗಿತ್ತ? ತವ್ರ ಮನ್ಯಾಗ ಹಿಂಗ್ ಕಣ್ಣೀರ್ ಹಾಕೋತ ಕೂಡುದ್ ಬೇಕಾಗಿತ್ತು ಬಾಳ್ ನನಗ? ಹೇಳ್ರಿ, ಯಾಕ ನನಗ ಇಷ್ಟ್ ಕಾಡಾಕತ್ತೀರಿ ನೀವಿಬ್ರು?
ನಾವ್ ಕಾಡಕತ್ತೀವತ್ತ ಭಗವಂತ,
ನೋಡಿ ಏನ್ ಕಾಡ್ದಂಗ ಆಯ್ತು ನಿನಗ? ಹಿಂಗ ಕೇಳಿದ್ರೆ ಕಾಡ್ದಂಗ ಆಯ್ತು.
ಮನ್ಸಿಗ್ ನೋವು ಆಗೋಂಗ್ ಮಾತಾಡಕತ್ತೀರಿ ನೀವು ನನಗೆ.
ನಾವ್ ಕೇಳಿದ ತಪ್ಪನ ಮಾಡ್ತಿರ್ಲ.
ನಾ ನಿಮ್ಗೆ ಏನ್ ಮಾಡಿನಂತ ಇಷ್ಟ್ ನೋವು ಕೊಡಾತ್ತೀರಿ ಹೇಳ್ರಿ.
ನೋ, ನಾವ್ ಕೊಡತ್ತೇವ್, ಬಂದ್ ನೀವು ನಮಗ್ ಕೊಡತ್ತೀರ. ಕೇಳಿದ ತಪ್ಪನ ಮಾತಾಡ್ತಾಳ ನೋಡಿಕೆ.
ಕೇಳಿದ್ರೆ ಅಪರಾಧ ಆದಂಗ ಮಾತಾಡ್ತಿರಿ ನೋಡ್. ಹಿಂಗಂದ್ರ ಏನ್ ಮಾಡುದು?
ನಾನು ನಿಮ್ಗೆ ಆಸ್ತಿ ಬರ ಕೊಡು ಅಂತ ಹೇಳಿನಿ, ಅಂತಸ್ತ್ ಕೊಡು ಅಂತ ಹೇಳಿನಿ, ಬಂಗಾರ ಬೆಳ್ಳಿ ಕೇಳಿ.
ಮತ್ತ ಅಲ್ಲಿ ಅತ್ತಿ ಹೇಳತ್ತಾಳಲ್ಲ, ಎಲ್ಲಾ ಕೊಡ್ತೀವಿ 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 ಅಂತ ಕುಣ್ಯಾಕತ್ತಾರಲ್ಲ ಒಂದೇ ಸಮನೆ.
ಒಯ್ಯವ್ವ, ಅದಿಟ್ಟಿದ್ ಎಲ್ಲಾ ಬಳ್ಕೊಂಡ್ ಒಯ್ದು ಬಿಡು.
ಹಾ, ಒಯ್ ಒಯ್, ಸುಮ್ ನಾವ್ ನಾವು ನಮ್ ತವ್ರ ಮನಿಗ್ ಹೋಗ್ತೀವಿ ಹೊರಗ್.
ಭಿಕ್ಷಾ ಬೇಡ್ಕೊತ ಹೋತೇವ್ ನಾವು.
ನೀವ್ ಯಾಕ್ ಭಿಕ್ಷೆ ಬೇಡ್ತೀರಿ?
ಮತ್ತ ಅದೇ ಮಾಡಕ್ ನೀ ಕಡಿಕ್ ನಮಗ ಭಿಕ್ಷೆ ಬಿಡಕ್ಕೆ ಹಚ್ಚಕ್ ನೀನು.
ನಾ ನಿಮ್ ಭಿಕ್ಷೆ ಬೇಡತ್ ಯಾವತ್ತೂ ಹೇಳಂಗಿಲ್ಲ.
ನನ್ ಜೊತೆ ಚಂದಾಗಿ ಇರಿ ಅಂತ ಇಷ್ಟೇ ಕೇಳ್ಕೊತೀನಿ.
ಕೇಳ್ಕೊಕಿದ್ರ 4 ದಿವ್ಸ ಬಂದ್ ಚಂದ ಉಂಡ ತಿಂದು ಹೋಗ್ಬೇಕು. ಹಿಂಗ್ ಬರೇ ಜಗಳ ಹಚ್ಚು ಕೆಲ್ಸ ಮಾಡ್ಬಾರ್ದೇನ?
ನಾ ಜಗಳ ಹಚ್ಚೇ ಇಲ್ಲ, ನೀವ್ ಹಂಗ್ ತಿಳ್ಕೊಳಕತ್ತೀರಿ ಅಷ್ಟೇ.
ಜಗಳ ಹಚ್ಚಿಲ್ಲ, ಹಿಂಗ್ ಗೂಳು ನಾಟಕ ಮಾಡ್ತಾಳ ನೋಡುವ. ನನಗ ತೇತಲಿ ಹಾಪ್ ಆಗ್ಯದ ನೋಡ್ ಎಲ್ಲಾರಿಂದ.
ಅದೇ ಏನು ಹೊಡೆದಿಲ್ಲ ಬಡದಿಲ್ಲ ಈ ಪರಿ ನಾಟಕ ಮಾಡ್ಲತ್ತಾಳ. ಏನ ಹೊಡೆದಿದ್ರ ಹೆಂಗಿತ್ತಿರು?
ಸಾಕಾಗ್ಯದ ನಮಗ್ ಇವ್ರ ಕಾಲಾಗ ನಾವೇ ಇರ್ಬೇಕೇನ್
ಮುಂಜಾನೆ ಇದ್ದಿದ್ರ ಮಾರಿ ನೋಡಕ್ ಆಗಲ್ಲ.
ಸರಿ, ಯಾವ ಕೆಲ್ಸನೂ ಆಗುದಿಲ್ಲ ಈಕಿನ ಮಾರಿ ನೋಡ್ ಹೋದ್ರ. ನಮಗೂ ಸಾಕಾಗ್ಯದ, ಏನ್ ಹೇಳ್ಬೇಕು.
ಮನ್ಯಾಗ ಇಟ್ಕೊಂಡ್ ದರಿದ್ರ ಇಟ್ಕೊಂಡಂಗ ಆಗ್ಯಾದ.
ಆಕಿ ಅತ್ತಿಗೊಂದ್ ಚೂರ ಬುದ್ಧಿ ಇರ್ಬೇಕಲ್ಲ, ಆಕಿನೂ ಆಕಿನಿ ಒಟ್ಟಾಗ ಮಗಳ ಅಂದ್ರ ತಕ್ಕ ತಕ್ಕ ಕುಣಿತಾಳ. ಹೆಂಗೋ ಏನೋ ತಿಳಿಲಾರ್ದಂಗ ಆಗ್ಯದ ನನಗ್ರಿ ಒಟ್ಟ.
ಮೊದಲ್ ನೀ ಕೆಲಸ ಮಾಡು, ಮೊದಲ ಮನಿ ಬಿಟ್ಟು ಹೋಗೋ ಕೆಲಸ ಮಾಡು. ಎಲ್ಲಿ ಹೋತಿ ಏನ್ ಮಾಡ್ತಿ ನಮಗ್ ಗೊತ್ತಿಲ್ಲ. ಗಂಡ ಮನಿಗಾರ ಹೋಗು, ಬೇರೆ ಎಲ್ಲಾರ ಹೋಗು, ಮೊದಲ್ ಇಲ್ಲಿ ಇರ್ಬೇಡ ನೀ. ಹಿಂಗ್ ಅಳ್ಕೋತ್ ಕರ್ಕೋತ್ ನಮ್ಮ ಮನ್ಯಾಗ ಇರಂಗಿಲ್ಲ.
ನನಗ್ ಯಾರು ಇಲ್ಲ ರೀ, ಇದ್ರ ಹೋಗ್ತಿದ್ದೆ. ಗಂಡ ಮನೆಯವ್ರು ಯಾರದಾರ ಯಾರು ಇಲ್ಲ. ಆಯ್ತು, ಮುಖ ನೋಡಕ್ ಹೋಗ್ಬೇಡ್ರಿ ಆಯ್ತಾ. ನನಗ್ ಬಂದ್ ಕಷ್ಟ ಇನ್ ಯಾವತ್ತೂ ಯಾವ ಹೆಣ್ಣಿಗೂ ಬರಬಾರ್ದು ಅಷ್ಟೇ.
ಸಾಲ ಮಾತ್
ಚಾಲೂ ಮಾಡ್ಕೊಂಡ್ ಕೂತ್ ನೋಡ್ ಹೆಂಗ್ ಕೂತಾಳ ಮಹಾರಾಣಿ.
ಒಂದಮ್ಮ ಅಲ್ಲಿ, ಒಂದಮ್ಮ ಇಲ್ಲಿ, ಒಂದಮ್ಮ ಇಲ್ಲಿ.
ಕುಂದ್ರ ತೆಳ ಕುಂದ್ರ, ನಾವೇ ತೆಳ ಕುಂದ್ರ ಅನ್ಕೊಂಡ್ರ.
ನಾವೇ ತಳ್ಕೊಂಡ್ರು. ಮಾರಾಣಿಗ ಹೆಂಗ್ ಕೂತಾಳ ಮಾರಾಣಿಗ.
ನೋಡು ಹೆಂಗ್ ಕೂತಾಳ ನೋಡು.
ಅಲ್ಲ, ನಾ ನಮ್ ತವ್ರ ಮನಿ ತಂದಿದ್ ಸೋಫಾ ಮ್ಯಾಗ ಇಟ್ಟಾರ, ಮಾರಾಣಿಗ್ ಕುಡುದು ನಾನ್ ನೆಲದ ಮ್ಯಾಗ ಕುಂಡ್ರದತ್ತ.
ನೆಲದ ಮೇಲೆ ಕುಂದಿರ್ತೇವ್, ನೀ ನಮಗ್ ನೋಡ್ಕೋತ್ ಕುಂದ್ರು. ಮಹಾರಾಣಿ ಕುಂದ್ರ ನಿಮ್ ಮ್ಯಾಲ
ಏನೇ ಹೇಳ ಜಗ್ ಬಗ್ಗಿಕೇನ ಕೂತಾಳ ಹೆಂಗ್ ಕೂತಾಳ ಹೇಳ ಶಾಣೆ ಕುಂಡ್ರಿ ಕುಂಡ್ರಿ.
ಕುಂದ್ರಿ.
ಕೂತ್ಲಪ್ಪ ಬಂದ್ ಆರಾಮ್ ಯಾರು ತಂದ್ ಕೊಡೋರು ಕುಂದ್ರೋರು. ನಿನಗರ ಬುದ್ಧಿ ಬೇಡ, ಆಕಿನ ಮ್ಯಾಗ ಕುಂಡ್ರಸ್ತಿಲ್ಲ.
ಏನ್ ಮಾಡುದು ಅದಕ್ಕೆ ಹೇಳೋದ್ ಹೋಗದೆ.
ಆಕಿಗೆ ಒಂದಿಟ್ಟು ಏನ್ ಹಚ್ಚಕ್ ನೀರು
ಅದಾವ ಕೆಲಸ, ಮನಿ ಮರಸ್ಬೇಕು, ಬಾಂಡೆ ತಿಕ್ಕಬೇಕು. ಹಸ್ತಿನಲ್ಲಕಿ ಈಗ ಎಲ್ಲ ಈಗ ಈಗ ಬಕೆಟ್ದಾಗ ತೊಂಬ ನೀರ ತಂದು ಪರ್ಚಿ ಒರ್ಸು, ಒಟ್ಟು ಹೊಲಸಾಗ್ಯದ ಮನಿ.
ಹಚ್ಚಿ ಒಟ್ಟು ಹಚ್ಚತಿ. ಅದು ಹೊಸ ತೊಳ್ಯಾಕ ಕೊಡು, ಈಕಿ ತಿಕ್ಕಾಕ ಎಲ್ಲ ತಗೋ.
ಬಾಂಡೆ ಅದಾವ, ಬಾಂಡೆ ತಿಕ್ಕು ಮೊದಲ.
ಜಲ್ದಿ ಜಲ್ದಿ ಮಾಡು, ಅದ ಸ್ಲೋ ಮಾಡ್ಕೊ ಕುಂದ್ರಬೇಡ 4 ತಾಸ.
ಸಾಕ್ ಬಂದ್ ಮಾಡವ, ಹಾಳಾದು ದರಿದ್ರತನ ಹಚ್ಚಬೇಡ ಮನ್ಯಾಗ.
ಮಾಡು ಕೆಲ್ಸ ಮಾಡು. ಬಿಡು, ಇನ್ನ ಇನ್ನ ಎಟ್ ಮಾಡಕಿ. ಸಾಕು, ಕಡಿಮೆ ಮಾಡಿನ. ಬೀದೆ ಮಾಡ್ತ ಸಂಚನ ಬರ್ತಾನ ಗೊತ್ತಾಗಿಲ್ಲ. ಅದು ನಾಟಕ ಕಲ್ತ ಬಿಟ್ಟಾಳಟ್ಟು.
ಚಂದಾಗ ವರಸು ನೋಡಲ್ಲಿ ನೀರ್.
ನಮ್ ಮುಖ ಕಾಣ್ತೈತ್ ನೋಡ ಅದ್ರೊಳಗ.
ನಾಟಕ ಮಾಡ್ತಾವ ಬಿಡ್ರಿ.
ಯಾಕೆ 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 ಅಳಾಕತ್ತಿ ಹೇಳು? ಯಾಕೆ ಅಳಾಕತ್ತಿ ಹೇಳು? ಹಾ, ಯಾಕೆ ಅಳಾಕತ್ತಿ ಹೇಳು? ಏನಾಯ್ತು ಹೇಳು? ಹೇಳು, ಅಳಬಾಡ, ಹೇಳು, ಏನಾಯ್ತು ಹೇಳು. ಈ ಕಡೆ ಹೊಳ, ಏನಾಯ್ತು? ಎಷ್ಟು ತ್ರಾಸ ಕೊಡ್ತಾರ ಇವರು ದಿನನಿತ್ಯ? ಹೌದಾ? ಹೊಟ್ಟಿಗೆ ಏನು ತಿಂತೀರಿ ನೀವು ಇಬ್ರು ಕೂಡಿ?
ಏನ್ ಮಾಡೀವ್ರಿ ನಾವೇನ್ ಮಾಡೀವ್ರಿ?
ಅಲ್ಲ, ಈಗ ಕಣ್ಣಾರೆ ನೋಡಾಕತ್ತೀನಲ್ಲ.
ನೀರ್ ಚಲ್ಯಾವ ವರ್ಸಕತ್ತಾಳ್ರಿ ಅಷ್ಟಕ್ಕೆ. ಅದ ಹಿಂಗ್ ಹೇಳಿದ್ರ ನಾವೇನ್ ಮಾಡೋನು? ನಾವೇನ್ ಹೊಡೆದಿವ ಬಡದಿವ ಕೂಡ ಹಾಕಿಲ್ಲ ಹೊಟ್ಟಿಗಿ.
ನನ್ನ ದರಿದ್ರ ಇದ್ದೀನಂತ ನನ್ನ ಮುಂಜಾನೆ ಕೂಡ ಮುಖ ತೋರಿಸ್ಬೇಡ ಅಂತಾರ.
ಯಾರು ಇವ್ರ?
ಹೌದಣ್ಣ, ನನಗೆ ಬಾಳ ಕಿರಿಕಿರಿ ಮಾಡ್ತಾರಣ್ಣ ಅವ್ರು.
ನಾ ಏನು ಹೇಳಾಕತ್ತಿಲ್ಲ, ಎಲ್ಲ ಒಳಗೆ ನುಂಗ್ತೀನಲ್ಲ.
ನೋಡ, ನಮ್ಮ ತಂಗಿ ಹೇಳೋದಾರ ಕೇಳ್ರಿ ಸ್ವಲ್ಪ. ನೀವು ಮನುಷ್ಯರದಿರೋ ಏನದಿರೋ ಯಾರಿಗ್ ಗೊತ್ತ? ಇಷ್ಟು ಚಿತ್ರಹಿಂಸೆ ಕೊಡಬಾರ್ದು ಯಾವಾಗ್ಲೂ.
ನೀವ್ ಹಿಂಗ್ ಮಾಡ್ಲಕತ್ರಿ ಅಂದ್ರ ನಾನೇ ಮನಿ ಬಿಟ್ಟು ಹೋಗ್ತೀನಿ. ಹಾ,
ಅಲ್ಲ ನೋಡು, ನಿಮ್ ಕಿರಿಕಿರಿ ನಮ್ ತಂಗಿ ಹೋಗ್ತೀನಿ ಅಂದ್ಲ ಮನಿ ಬಿಟ್ಟು.
ಅಲ್ಲ, ಎದ್ರ ಸಲುವಾಗಿ ಮನೆ ಬಿಟ್ಟು ಹೋಗ್ತಿ?
ಬರೇ ಹಿಂಗ್ ಮಾಡಿ.
ಅದೇ ಆಕಿನ ಒಬ್ಬಾಕಿನ ಚಂದಾಗಿರ್ಲಿ, ಇವ್ರು ಚಲೋ ಇರಲ್ರಿ ಮನ್ಯಾಗ, ನಾವೇ ಮನಿ ಬಿಟ್ಟು
ಹಾ, ನಾನು ಬಿಟ್ಟು ಹೋಗ್ತೀನಿ, ಆಕಿ ಕಳ್ಸಾತಿ.
ವೈನಿ, ನಾ ಅನ್ನಗೆಲ್ಲ ಹೇಳ್ತೀನಿ, ನೀವೇನ್ ಮಾಡ್ತೀರಿ ಅನ್ನೋ ಎಲ್ಲ ನಾ ಹೇಳ್ತೀನಿ ಅಂತ. ನೀ ಏನ್ ತಲೆ ಕರ್ಸ್ಕೋಬೇಡ ವೈನಿ.
ಯಾಕಪ್ಪ ಎಟ್ ಬಾಯಿ ಬಿಡ್ಲಿಕತ್ತೀರಿ, ಏನಾಗ್ಯದ?
ಅವ ಇವ್ರ ಮನ್ಯಾಗ ಏನವ, ಇವ್ರಿಬ್ರು ಆ ತಂಗಿಗೆ ಎಷ್ಟು ತ್ರಾಸ ಕೊಡತ್ತಾರ ನೋಡಿ ಇಲ್ಲ ಅವ್ರು.
ಅದಕ್ಕೆ ದಿನ ಅಳತವ ಯಪ್ಪ ಮಗಳು ಕೂತ್ ಕೋಲ್ಯಾಗ ಇವ್ರಿಟ್ ಮಾಡ್ತಾರ. ನನ್ ಫೋನ್ ಇತ್ತು ಯಪ್ಪ, ನನ್ ಫೋನ್ ಇದ್ದೆ ಗಪ್ಪ ಅಲ್ಲ ತಾಯಿ ಅಂದಿ ನೋಡಿ ನಿಮ್ಮ ಅಪ್ಪನ ಮುಂದನ.
ಅವ ಈಗ ಒಂದ್ ಕೆಲಸ ಮಾಡೋನು, ಇವ್ರು ಹಿಂಗಾದ್ರ ತಂಗಿಗೆ ಇವ್ರು ಜೀವ ಹೊಡಿತಾರ ಇವ್ರು.
ಏ ಹೊಡಿತಾರ ಯಪ್ಪ, ಮತ್ತೆ ಎಣ್ಣೆ ಹಾಕಿ ಸುಡಪಾಕಿ ಇವ್ರು ಇಬ್ರು.
ಏನು ಇಬ್ರು ಹಂಗೆ ಅದಾರ ಇವ್ರು.
ಹಾ,
ಅದಕ್ಕ ತಂಗಿಗೊಂದು ಗಂಡು ನೋಡುನು, ಒಂದ್ ಏನಾರ ಒಂದ್ ಒಳ್ಳೆ ಸಂಬಂಧ ಇತ್ತಪ್ಪ ಅಂದ್ರೆ ಮಾಡಿ ಕೊಟ್ಟು ಬಿಡುನವ.
ಹಿಂಗ್ಯಾಕ್ ಮಾಡ್ತೀರಿ? ಆಕಿನೂ ಆಗ್ಬೇಕು ನಿಮ್ಮಂಗ ಹೆಣ್ಮಗಳು ಆಕಿನೂ. ಹಿಂಗ್ ಮಾಡ್ತೀರಿ ನಿಮ್ಮ ಅಕ್ಕ ತಂಗಿಯರ್ ಹಿಂಗ ಆದ್ರೆ ಹಿಂಗ ಹಿಂಗೆ ಮಾಡ್ತಿದ್ರಿ ನೀವು?
ಅಲ್ಲ, ನಮ್ಮ ಅಕ್ಕ ತಂಗಿರಾದ್ರ ಈಕಿನ ಅಯ್ಯಂಗಾರ ಬಂದ್ ಬೀಳಂಗಿಲ್ರಿ ಅವ್ರೇನು.
ಬಂದ್ ಬೀಳ್ತಿದ್ದಿಲ್ಲ. ಹಾ,
ಏನತಿ ಏನತಿ
ಹೊಡಿ ಹೊಡಿ, ಹಟ್, ಈಗ ಈಕೆ ಹೊಡಿ, ಈಕೆ ಹೊಡಿ ಹೊಡಿ, ಇನ್ನೊಂದ್ ಹೊಡಿ, ಇನ್ನೊಂದ್ ಹೊಡಿ. ಹಾ, ಅಂದಾಗ ಬುದ್ಧಿ ಬರ್ತೈತಿ.
ಸಾಕಾಗ್ಯದ ನಿಮ್ ಕಾಲಾಗ. ನೋಡ್ ಬಾಯ್ ಹ್ಯಾಂಗ ನೋಡೋರ್ದು, ನಾಯಿ ಹೆಂಗ್ ಬೀಳ್ತಾವತ್ತ. ಆಕಿ ಮೊದಲು ಬೆಳೆದ್ ಹೋಗಲಿ ಮನಿ ಇದು, ನೀವು ಬಂದವ್ರ ನಾಯಿ ನಾಯಿಗಳು ನೀವು.
ಅಲ್ಲ, ಜಗಳ ಹತ್ತಿಟ್ರಲ್ರಿ ಮನಿ ಬಂದ.
ಹಾ ವೈನಿ, ಈಗ ಅದು ಮೊದಲು ಮಾಡೋಕ್ಕಿಂತ ಮೊದಲು ಇದು ಯಾವ್ದು ಯಾಕೆ ಬರ್ತಿತ್ತು? ಚೆನ್ನಾಗಿ ನೋಡ್ಕೊಂಡಿದ್ರಿ ಅಂದ್ರ.
ನಡಿಯಪ್ಪ, ಆಕಿ ಎಲ್ಲಾರು ನೋಡ್ಕೆ ಮಾಡ್ಕೆ ಕೂಡ ನಡಿ, ಅವರೇ ಇರಲ್ರಕ್ಕ.
ಹಾ.
ಇಲ್ಲ ಇರ್ಲಿ, ನೀವೇ ಮನ್ಯಾಗಿರ್ರಿ, ನಾವೇ ಹೋಗ್ಬಿಡ್ತೀವಿ ಮನಿ ಬಿಟ್ಟು.
ಬಾ, ಒದಾಡ್ತಾವ ಬೆಂಕಿ ಬಿತ್ತಿಗೆ ಬಾ.
ಹಾ.